Hi friends, welcome back to my channel. Friends, Seetharama ಸೀರಿಯಲ್ನಲ್ಲಿ ಪ್ರಿಯಾ ಪಾತ್ರದಲ್ಲಿ ನಟಿಸಿದ್ದ ಮೇಘನಾ ಅಭಿಮಾನಿಗಳಿಗೆ ಮತ್ತೊಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇದೀಗ ಮೇಘನಾ ಶಂಕರಪ್ಪರವರು ರಿಯಲ್ ಲೈಫ್ನಲ್ಲಿ ಸುಂದರ ಕ್ಷಣಗಳನ್ನು ಅನುಭವಿಸೋಕೆ ರೆಡಿ ಆಗ್ತಾ ಇದ್ದಾರೆ. ಸೀತಾರಾಮ ಧಾರಾವಾಹಿಯ ಬಿಂದಾಸ್ ಪ್ರಿಯಾ ತರ್ಲೆ ತಮಾಷೆ ಅಭಿನಯಕ್ಕೆ ವೀಕ್ಷಕರು ಮನಸೋತಿದ್ದಾರೆ. ಪ್ರಿಯಾ ಅಶೋಕ್ ಮದುವೆ ಸೀನ್ಸ್ ಚಂದವಾಗಿ ಮೂಡಿ ಬಂದಿದ್ದು, ಈಗ ರಿಯಲ್ ಲೈಫ್ನಲ್ಲಿ ಆ ಸುಂದರ ಕ್ಷಣವನ್ನು ಅನುಭವಿಸೋಕೆ ರೆಡಿ ಆಗ್ತಾ ಇದ್ದಾರೆ. ಪ್ರಿಯಾ ಅಲಿಯಾಸ್ ಮೇಘನಾ ಶಂಕರಪ್ಪ ಕೆಲ ದಿನಗಳ ಹಿಂದೆ ಮದುವೆ ಆಗ್ತಿರೋ ಹುಡುಗನನ್ನ ಬ್ಯೂಟಿಫುಲ್ ವಿಡಿಯೋ ಮೂಲಕ ಪರಿಚಯಿಸಿದ್ರು. ನಟಿ ರೆಸ್ಟೋರೆಂಟ್ ಒಂದಕ್ಕೆ ಹೋಗಿ ಸಿನಿಮಾ ಸ್ಟೈಲ್ನಲ್ಲಿ ಭಾವಿ ಪತಿಯ ರಿವೀಲ್ ಮಾಡಿ. ಅಂದಾಗೆ ಅವರು ಮದುವೆ ಆಗ್ತಿರೋ ಹುಡುಗನ ಹೆಸರು ಜಯಂತ್ ಕುಮಾರಸ್ವಾಮಿ. ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋ ಜಯಂತ್ ಅವರು ಖಾಸಗಿ ಕಂಪನಿಯಲ್ಲಿ ಉದ್ಯೋಗ ಮಾಡುತ್ತಿದ್ದಾರೆ. ಹಾಗೆ ಇವರು ಬೆಂಗಳೂರಿನಲ್ಲೇ ನೆಲೆಸಿದ್ದಾರೆ. ನಟಿ ಮೇಘನಾ ಹಾಗೂ ಜಯಂತ್ ಸ್ನೇಹಿತರಾಗಿದ್ದು, ಇದೀಗ ತಾವಿಬ್ಬರು ಮದುವೆ ಆಗೋದಾಗಿ ತಿಳಿಸಿದ್ದಾರೆ. ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಮದುವೆ ಡೇಟ್ ಫಿಕ್ಸ್ ಆಗಿದ್ದು, ಈಗಾಗಲೇ ಮದುವೆ ಶಾಸ್ತ್ರಗಳು ಶುರುವಾಗಿವೆ. ಮದುವೆ ಸಂಭ್ರಮಕ್ಕೆ ಸಜ್ಜಾಗುವ ಮೊದಲು ಸೀತಾರಾಮ ಲೇಡಿ ಗ್ಯಾಂಗ್ ಜೊತೆ ಬ್ಯಾಚುಲರೆಟ್ ಪಾರ್ಟಿ ಮಾಡಿದ್ದಾರೆ ನಟಿ. ಈ ಪಾರ್ಟಿಯಲ್ಲಿ ಸೀತಾ ಪಾತ್ರಧಾರಿ ವೈಷ್ಣವಿ ಗೌಡ, ಮೇಘನಾ ಶಂಕರಪ್ಪ, ಪೂಜಾ ಲೋಕೇಶ್ ಹಾಗೂ ಸಿಂಧು ರಾವ್ ಭಾಗಿಯಾಗಿದ್ದರು. ಹಾಗೆಯೇ ನಟಿ ಮೇಘನಾ ಶಂಕರಪ್ಪ ಮದುವೆಯ ಮೊದಲ ಹೆಜ್ಜೆಯಾಗಿ ಆಮಂತ್ರಣ ಪತ್ರಿಕೆ ಬರೆಸಿದ ಖುಷಿಯಲ್ಲಿದ್ದಾರೆ. ಪುರೋಹಿತರು ಹಾಗೂ ಕುಟುಂಬದ ಸಮ್ಮುಖದಲ್ಲಿ ಶುಭ ಮುಹೂರ್ತದಲ್ಲಿ ಈ ಕಾರ್ಯವನ್ನು ನೆರವೇರಿಸಿದ್ದಾರೆ. ಈ ಕಾರ್ಯದಲ್ಲಿ ಮೇಘನಾ ಅವರ ಕುಟುಂಬಸ್ಥರು ಹಾಗೂ ಭಾವಿ ಪತಿ ಕೂಡ ಹಾಜರಾಗಿದ್ದರು. ಇದೀಗ ಮೇಘನಾ ಕುಟುಂಬದಲ್ಲಿ ಮದುವೆ ತಯಾರಿ ಕೂಡ ಜೋರಾಗಿಯೇ ಇದೆ ಅಂತ ಹೇಳ್ಬೋದು. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you.